ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಏನು ನಮ್ಮ ರಾಜ್ಯದಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದಂಥ ಸನ್ಮಾನ್ಯ ವಿಜಯೇಂದ್ರ ಅವರ ಸೂಚನೆ ಮೇರೆಗೆ ಧರ್ಮಸ್ಥಳ ಚಲೋ ಕಾರ್ಯಕ್ರಮವನ್ನು ಒಂದನೇ ತಾರೀಕು ಹಮ್ಮಿಕೊಂಡಿದ್ದೇವೆ. ಒಂದನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ಧರ್ಮಸ್ಥಳದಲ್ಲಿ ಬೃಹತ್ ರ್ಯಾಲಿ ನಡೀತದೆ. ಆ ರ್ಯಾಲಿಗೆ ನಾವು ಮೈಸೂರು ಗ್ರಾಮಾಂತರದ ವತಿಯಿಂದ ಸುಮಾರು ಒಂದು ಇನ್ನೂರು ಕಾರ್ಗಳು ಮತ್ತು ಹತ್ತು ಬಸ್ಸುಗಳಲ್ಲಿ ಹೊರಟಿದ್ದೇವೆ. ಅಭೂತಪೂರ್ವವಾಗಿ ನಡೆಯುವಂಥ ಈ ರ್ಯಾಲಿಯಲ್ಲಿ ನಮ್ಮ ಗ್ರಾಮಾಂತರ ವತಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಬೇಕು ಅಂತ ತೀರ್ಮಾನ ಮಾಡಿ ಇನ್ನೂರು ಕಾರು ಹಾಗೂ ಹತ್ತು ಬಸ್ಸಿನಲ್ಲಿ ಹೊರಡ್ತಾ ಇದ್ದೇವೆ. ಪ್ರತಿ ತಾಲೂಕಲ್ಲ ವೈಯಕ್ತಿಕವಾಗಿ ಎಲ್ಲರಿಗೂ ಹೇಳಿದ್ದೀವಿ. ಈಗ ಇನ್ನೂರು ಕಾರ್ಗಳನ್ನು ಪಟ್ಟಿ ಕೊಟ್ಟಿದ್ದಾರೆ ಬರ್ತೀವಿ ಅಂತೇಳಿ. ಇನ್ನೂ ಜಾಸ್ತಿ ಆಗ್ಬೋದು. ಒಂದು ತಾಲೂಕಿನಲ್ಲಿ ಹತ್ತು ಕಾರ್ ಬರ್ಬೋದು, ಒಂದು ಕಾರ್ನ ಒಂದು ತಾಲೂಕಿನಲ್ಲಿ ಇಪ್ಪತ್ತು ಕಾರ್ ಬರ್ಬೋದು. ಈ ರೀತಿಯಾಗಿ ಬರ್ತಾ ಇದ್ದೇವೆ. ಮಹಿಳೆಯರು ಸಹ ಒಂದು ಬಸ್ನಲ್ಲಿ ಬರ್ತಾ ಇದ್ದಾರೆ ಮತ್ತು ಅವರ ವೈಯಕ್ತಿಕ ಕಾರ್ಗಳಲ್ಲೂ ಸಹ ಬರ್ತಾ ಇದ್ದಾರೆ. ಹೀಗಾಗಿ ನಾವು ಹೆಚ್ಚಿನ ಜನಸಂಖ್ಯೆಯಲ್ಲಿ ಗ್ರಾಮಾಂತರ ಬಿ ಜೆ ಪಿ ವತಿಯಿಂದ ಹೊರಡಿ ಹೊರಟಿದ್ದೇವೆ. ನಾವು ನಮ್ಮ ಮಂಡಲ ಅಧ್ಯಕ್ಷರುಗಳಿಗೆ ಮಾಹಿತಿ ಕೊಟ್ಟಿದ್ದೇವೆ. ಮಂಡಲ ಅಧ್ಯಕ್ಷರು ಅವರೆಲ್ಲ ಪಟ್ಟಿ ಮಾಡಿಕೊಂಡು ಹೊರಡಿಸ್ತಾರೆ. ಅವ್ರಿಗೆಲ್ಲ ಇಂಥ ಕಡೆ ಪಾರ್ಕಿಂಗ್ ಮಾಡಬೇಕು, ಇಂಥ ಕಡೆ ಊಟ ಮಾಡಬೇಕು, ಮತ್ತು ರ್ಯಾಲಿಯಲ್ಲಿ ಭಾಗವಹಿಸಬೇಕು ಮತ್ತು ಸುರಕ್ಷಿತವಾಗಿ ಎಲ್ಲರನ್ನೂ ಕರ್ಕೊಂಡೋಗಿ ಕರ್ಕೊಂಡು ಬರಬೇಕು ಅನ್ನೋ ಎಲ್ಲ ಜವಾಬ್ದಾರಿಯನ್ನು ನಮ್ಮ ಮಂಡಲ ಅಧ್ಯಕ್ಷರುಗಳಿಗೆ ಕೊಟ್ಟಿದ್ದೇವೆ. ಏನೀಗ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ತಮಗೆಲ್ಲ ಗೊತ್ತಿದೆ. ಮಾಸ್ಕ್ ಮ್ಯಾನ್ ಏನು ಬುರುಡೆ ಬುರುಡೆ ವಿಚಾರದಲ್ಲಿ ಏನೇನು ಆಗ್ತಾ ಇದೆ ಅಂತೇಳಿ ಈಗಾಗಲೇ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಎಲ್ಲರಿಗೂ ಗೊತ್ತಾಗಿದೆ. ಅದನ್ನು ಏನು ಅಪವಾದ ಧರ್ಮಸ್ಥಳದ ಮೇಲೆ ಹೊರಿಸ್ತಾ ಇದ್ದಾರೆ, ಅದು ಅಲ್ಲೇನು ನಡೀತಾ ಇಲ್ಲ. ಮತ್ತು ಅವ್ರಿಗೆ ಧರ್ಮಸ್ಥಳದ ಹೆಗಡೆಯವ್ರಿಗೆ ನೀವು ಗಟ್ಟಿಯಾಗಿರಿ, ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಯಾವುದಕ್ಕೆಲ್ಲ ಹೆದರಬೇಡಿ ಅಂತೇಳಿ ನಾವು ಇಡೀ ರಾಜ್ಯಾದ್ಯಂತ ನಮ್ಮ ಹಿಂದೂಗಳು ನಾವು ಅವ್ರ ಶಕ್ತಿ ತುಂಬೋದಕ್ಕೆ ಹೋಗ್ತಾ ಇದ್ದೇವೆ.